ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಹಬ್ಬಕ್ಕೆ ಅಮ್ಮನವ್ರಿಗೆ ಇಷ್ಟವಾದಂಥ ತೊಗರಿಬೇಳೆ ಒಬ್ಬಟ್ಟನ್ನು ಮಾಡ್ತಾ ಇದ್ದೀನಿ. ಅಮ್ಮನವ್ರಿಗೆ ನೈವೇದ್ಯಕ್ಕೆ ತುಂಬಾ ಅಚ್ಚುಮೆಚ್ಚು ಇದು. ಬೇಳೆ ಹೋಳಿಗೆ ಮಾಡಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೈವೇದ್ಯಕ್ಕೆಲ್ಲ ತುಂಬಾ ಒಳ್ಳೆಯ ಒಳ್ಳೆ ಒಬ್ಬಟ್ಟಿದು ತೊಗರಿಬೇಳೆ ಒಬ್ಬಟ್ಟು. ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. 1 ಅವರ್ ಟೈಮ್ ಇದ್ದರೆ ಸಾಕು, ನಾವು ಅರ್ಧ kg ಬೇಳೆ ಹಾಕ್ಕೊಂಡು ಒಬ್ಬಟ್ಟನ್ನು ಮಾಡ್ಕೊಂಬಿಡ್ಬೋದು. ಇಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಆದ್ರಿ ಅನ್ಕೋತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಅಳತೆನಲ್ಲಿ ಒಂದು 400 ಗ್ರಾಮಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೋತೀರೋ ಅಷ್ಟು ಥರ ನೋಡಿಕೊಂಡು ನೀವು ತೊಗರಿಬೇಳೆನ ತೊಗೋಬೋದು. ಒಂದು ಗ್ಲಾಸ್ ಕೂಡ ಹಾಕಿ ಮಾಡ್ಕೋಬೋದು, ಒಂದು ಕಪ್ ಒಂದು 200 ಗ್ರಾಮಷ್ಟು. ನಾನಿಲ್ಲಿ 400 ಗ್ರಾಮಷ್ಟು ಬೇಳೆನ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ನೋಡಿ, 400 ಗ್ರಾಮ್ ಬೇಳೆನ ನಾನು ನೀರು ಹಾಕ್ಕೊಂಡು ಒಂದು 2 ಸಲ ತೊಳ್ಕೊಂಬರ್ತೀನಿ. ತೊಳೆದ್ರೆ ಒಳ್ಳೇದಲ್ಲ, ಮೇಲ್ ಪೌಡ್ರ್ ಥರ ಆ ಥರ ಏನಾದರೂ ಇದ್ದರೆ ಅಂದ್ಬಿಟ್ಟು ನೀಟಾಗಿ ಒಂದು 2 ಸಲ ತೊಳ್ಕೊಂಬಿಡೋಣ. ತೊಳ್ಕೊಂಡು ಮಾಡಿಕೊಂಡ್ರೆ ಒಳ್ಳೆಯದು ಅಡುಗೆನೆಲ್ಲ, ಅದನ್ನು ಬೇಳೆಗಳನ್ನೆಲ್ಲ. ಅದರಿಂದ ಈ ರೀತಿಯಾಗಿ ತೊಳ್ಕೊಂಡು ತೊಗೊಂಬಂದ್ಬಿಡ್ತೀನಿ. ನೋಡಿ, ತೊಳೆದು ತೊಗೊಂಡು ಬಂದಿದ್ದೀನಿ. ಇದನ್ನು ಇವಾಗ ನಾವು ಸೈಡ್ಗೆ ಎತ್ತಿಟ್ಬಿಡೋಣ. ಸೈಡ್ಗೆ ಎತ್ತಿಟ್ಟಾದಮೇಲೆ ನಾನಿಲ್ಲಿ ಒಂದು ಪಾತ್ರೆ ಬೇಳೆ ಬೇಯಿಸೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ನನಗೆ ಅರ್ಧ kg ಬೇಳೆ ಬೇಯೋ ಥರ ಒಂದು ಪಾತ್ರೆ ಬೇಕು, ಅಂದರೆ ಚೆನ್ನಾಗಿ ನೀರಾಡಿ ಬೇಯಬೇಕು. ನಾನಿಲ್ಲಿ ಅರ್ಧ kg ತೊಗರಿ ಬೇಳೆಗೆ 2 ಲೀಟ್ರ್ ನೀರನ್ನು ಸೇರಿಸ್ಕೊತಾ ಇದ್ದೀನಿ. 2 ಲೀಟ್ರ್ ಆದರೂ ನೀರು ಹಾಕಬೇಕು ನೀವು. ಬೆಂದಾಗ ಅದೊಂದು ಅರ್ಧ ಲೀಟ್ರಷ್ಟು ಕಡಿಮೆ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ನೀರನ್ನು 2 ಲೀಟ್ರ್ ನೀರು ಹಾಕ್ಬಿಟ್ಟು ಸ್ಟವ್ ಹಚ್ಕೊಂಡು ಕುದಿಯೋಕೆ ಇಟ್ಟಿದ್ದೀನಿ. ಪಾತ್ರೆನಲ್ಲೇ ಬೇಯಿಸ್ಕೋಬೇಕು ಯಾವಾಗಲೂ ಬೇಳೆ ಒಬ್ಬಟ್ಟು ಮಾಡುವಾಗ. ನಾವು ಕುಕ್ಕರ್ಗೆ ಯಾವುದೇ ಕಾರಣಕ್ಕೂ ಹಾಕೋಬಾರ್ದು. ನೋಡಿ, ಪಾತ್ರೆಯಲ್ಲಿ ನೀರು ಈ ಥರ ಕುದೀತಿದೆ ಅಂತ ಗೊತ್ತಾದಾಗ ನಾವು ಬೇಳೆನ ಸೇರಿಸ್ಕೊಂಬಿಡೋಣ. ಬೇಳೆನ ಸೇರಿಸಿ ಆಯಿತು. ಬೇಳೆ ಸೇರಿಸಾದ್ಮೇಲೆ ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಾವು 1 ನಿಮಿಷ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ತಿರುಗಿಸ್ಬಿಟ್ಟು ನಾವು ಸೌಟ ಅದ್ರೊಳಗೆ ಬಿಟ್ಬಿಡೋಣ. ಏಕೆ ಅಂದರೆ ಉಕ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ನೀರು ಹೊರಗಡೆ ಎಲ್ಲ ಉಕ್ಕಿದ್ರೆ ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತೆ ಈ ರೀತಿ. ಅದರಿಂದ ನಾವು ಪಾತ್ರೆ ಒಳಗೇನೆ ಸೌಟನ್ನ ಬಿಟ್ಬಿಟ್ರೆ ಉಕ್ಕೋದಿಲ್ಲ ನೀರು. ಯಾವ ಏನೇ ಪದಾರ್ಥ ಬೇಯಿಸ್ಕೋಬೇಕಾದ್ರೂ ನಾವು ಸೌಟ್ ಅದ್ರೊಳಗಡೆ ಹಾಕ್ಬಿಟ್ರೆ ಉಕ್ಕೋದಿಲ್ಲ ಹೊರಗಡೆಗೆ. ಅದರಿಂದ ನಾವು ಸೌಟನ್ನು ಅದ್ರೊಳಗಡೆನೆ ಬಿಟ್ಬಿಡೋಣ. ಇವಾಗ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಕಣಕಕ್ಕೆ ನಾವು ಯಾವ ಬೌಲ್ನಲ್ಲಿ ನಾವು ತೊಗರಿಬೇಳೆ ತೊಗೊಂಡಿದ್ದೀವಿ ಅದೇ ಬೌಲ್ನಲ್ಲಿ 40% ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಚಿರೋಟಿ ರವೆ ಹಾಕೊಳ್ಳೋಣ. ಮತ್ತು ಇನ್ನು 60% ಅಷ್ಟು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನಾವು ಮೈದಾ ಹಿಟ್ಟನ್ನು ಹಾಕೊಳ್ಳೋಣ. 60% ಮೈದಾ ಹಿಟ್ಟು, 40% ಚಿರೋಟಿ ರವೆ. ಇಲ್ಲಾಂದರೆ 80% ಮೈದಾ ಹಿಟ್ಟು, 20% ಚಿರೋಟಿ ರವೆನೂ ಕೂಡ ಹಾಕೋಬೋದು. ನಾನಿಲ್ಲಿ 60% ಮತ್ತು 40% ಅಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ.
ಉಪ್ಪು ಮತ್ತು ಅರಿಶಿನ ಹಾಕೊಂಡ್ಮೇಲೆ ನಾವು ನೀರು ಸೇರ್ಸೋಕ್ಕಿಂತ ಮುಂಚೆ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ನೀರು ಸೇರ್ಸೋಕ್ಕಿಂತ ಮೊದಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅರಿಶಿನ ಎಲ್ಲ ಕಡೆನೂ ಹೊಂದ್ಕೊಂಡಿರುತ್ತೆ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಚಿರೋಟಿ ರವೆ ಹಾಕಿರೋದ್ರಿಂದ ನಮ್ಗೇನು ಗಂಟಾಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಸ್ವಲ್ಪ ಈ ಥರ ತೆಳ್ಳಗೆ ಇದ್ರೂ ಚಿರೋಟಿ ರವೆ ಹಳ್ಕೊಳ್ಳುತ್ತೆ. ಅದರಿಂದ ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲ್ಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಕಲ್ಸ್ಕೋಬೇಕು. ಈ ರೀತಿ ಕಲ್ಸ್ಕೊಂಡ್ಮೇಲೆ ನೋಡಿ ಗೊತ್ತಾಗ್ತಾ ಇದೆ, ಆದ್ರೆ ಚಿರೋಟಿ ರವೆ ಇನ್ನೂ ನೆನೆಯುತ್ತೆ. ಅದನ್ನ ಒಂದು ಅರ್ಧ ಗಂಟೆ ಎತ್ತಿಡ್ತೀವಿ ಅಲ್ವಾ, ಅದರಿಂದ ಈ ರೀತಿಯಾಗಿ ಕಲ್ಸ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇವಾಗ ಒಂದು 50 ml ಅಷ್ಟು ಎಣ್ಣೆನ ಇದಕ್ಕೆ ನಾನು ಸೇರಿಸ್ಕೋತೀನಿ. ಕರೆಕ್ಟಾಗಿದೆ ಇದು. ಇದೇನು ಅಂದರೆ ಚಿರೋಟಿ ರವೆ ಸ್ವಲ್ಪ ನೆನಿಬೇಕು, ಆವಾಗ ಇನ್ನೂ ಹರಳ್ಕೊಳ್ಳುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ. ಅದರಿಂದ ನಾವು ತೆಳ್ಳಗೆನೆ ಕಲ್ಸ್ಕೋಬೇಕು. ಹದವಾಗಿ ಮೈದಾ ಹಿಟ್ಟನ್ನು ಕಲ್ಸ್ಕೋಬೇಕು. ಎದ್ರುಕೊಳ್ಳೋಂಥದ್ದೆಲ್ಲ ಏನೂ ಇಲ್ಲ, ಕಣಕ ಕಿತ್ತೋಗಲ್ಲ, ಏನಿಲ್ಲ ಚಿರೋಟಿ ರವೆ ಹಾಕೋದ್ರಿಂದ. ಇವಾಗ ಒಂದು 50 ml ಅಷ್ಟು ಎಣ್ಣೆನ ಸೇರಿಸ್ಬಿಟ್ಟು ಸುಮ್ಮನೆ ಒಂದು ಎರಡು ಸರಿ ಈ ರೀತಿಯಾಗಿ ನಾನು ನಾದ್ಕೋತೀನಿ. ಚೆನ್ನಾಗಿ ಏನು ನಾದಕ್ಕೆ ಹೋಗಲ್ಲ, ಒಂದೆರಡು ಸಲ ಈ ರೀತಿಯಾಗಿ ನಾದ್ಬಿಟ್ಟು ನಾನು ಇದನ್ನು ನಾವೇನು ಮಾಡಬೇಕು, ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡ್ಬೇಕು. ಕಾಣಿಸ್ತಾ ಇದೆ ಅಲ್ವಾ, ಇನ್ನೂ ನಾರು ಥರ ಬರ್ತಿಲ್ಲ, ಅದು ನೆನಿಬೇಕು ಚಿರೋಟಿ ರವೆ ಎಲ್ಲ. ಅದರಿಂದ ನಾವೇನು ಮಾಡೋಣ, ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿಟ್ಬಿಡೋಣ. ಕಣಕ ಯಾವಾಗ್ಲೂ ಅರ್ಧ ಗಂಟೆಗಿಂತ ಜಾಸ್ತಿ ಹೊತ್ತು ಬಿಟ್ರೂ ತುಂಬಾ ಒಳ್ಳೆಯದು. ಇಲ್ಲ ಒಂದು 2 ಅವರ್ವರೆಗೂ ಬಿಡಿ, ತೊಂದರೆ ಇಲ್ಲ. ಅದಕ್ಕಿಂತ ಜಾಸ್ತಿ ಹೊತ್ತು ಹೊರಗಡೆ ಇಡಬೇಡಿ, ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡಿ. ನೋಡಿ, ಅರ್ಧ ಗಂಟೆ ನೆನೆಗೆ ಇಡ್ತಾ ಇದ್ದೀನಿ ನಾನು. ಇದನ್ನ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ಬೇಳೆ ಏನಾಗಿದೆ ನೋಡೋಣ ಬನ್ನಿ. ನೋಡಿ, ಬೇಳೆ ಬೇಯ್ತಾ ಇದೆ, ಆದರೆ ಇನ್ನೂ ಸ್ವಲ್ಪ ದಿಂಡು ಥರ ಇದೆ, ಇನ್ನೂ ಬೇಯಬೇಕು ಬೇಳೆ. ತೋರಿಸ್ತೀನಿ ನೋಡಿ, ಒಂದು ಈ ಥರ ಆಗಿದೆ, ಇನ್ನೊಂದು ದಿಂಡು ಥರ ಇದೆ. ಇನ್ನೊಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ನನಗೆ ಬೇಳೆ ಬೆಂದ್ಬಿಡುತ್ತೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಬೆಂದಿದೆ ಬೇಳೆ. ನೀರು ಕೂಡ ಕಡಿಮೆ ಆಗಿದೆ ನೋಡಿ. ಈ ಥರ ನೀರಾಡಿನೇ ಬೇಯಬೇಕು ಬೇಳೆ. ತುಂಬ ಕಡಿಮೆ ನೀರು ಹಾಕೊಂಡು ಯಾವುದೇ ಕಾರಣಕ್ಕೂ ಒಬ್ಬಟ್ಟಿಗೆ ಬೇಯಿಸ್ಕೋಬೇಡಿ. ಬೇಳೆ ಕರೆಕ್ಟಾಗಿ ಬೆಂದಿದೆ. ಬೆರಳಲ್ಲಿ ಹಿಂಗಂದ್ರೆ ಅದು ಮಸ್ಕೋಬೇಕು ಹಂಗೇನೆ. ಆ ರೀತಿ ಆದಾಗ ನಮಗೆ ಬೇಳೆ ಬೆಂದಿದೆ ಅಂತ. ತುಂಬ ಜಾಸ್ತಿ ಕೂಡ ಬೇಯಿಸ್ಕೋಬಾರ್ದು ಬೇಳೆನ. ಇವಾಗ ನಾನೇನು ಮಾಡ್ತೀನಿ, ಇದನ್ನು ಬಸ್ಕೊಂಡಿದ್ದೀನಿ. ಅಂದರೆ ನೀರನ್ನ ಸಪ್ರೇಟ್ ಬಸ್ಕೊಂಬಿಟ್ಟು ಬೇಳೆನ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಒಂದು ಸೌಟಷ್ಟನ್ನು ನಾನು ಸಾಂಬಾರಿಗೆ ಎತ್ತಿಟ್ಕೋತೀನಿ. ಬೇಳೆನ ಎತ್ತಿಟ್ಕೊಂಡಾದ್ಮೇಲೆ ಬೆಲ್ಲ ಸೇರಿಸ್ಕೊಳ್ಳೋಣ. ಇವಾಗ ನಾವು ಬೇಳೆ ಎಷ್ಟು ತೊಗೊಂಡಿದ್ದೀವೋ ಅದರಲ್ಲಿ 80% ಅಷ್ಟು ನಾವು ಬೆಲ್ಲನ ಹಾಕೊಳ್ಳೋಣ. ಬೆಲ್ಲನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಅಥವಾ ಚಾಕುನಲ್ಲಿ ಎರ್ಕೋಬೇಕಾಗುತ್ತೆ. ಆವಾಗ ನಮಗೆ ಮಿಕ್ಸಿನಲ್ಲಿ ಬೇಗ ನುಣ್ಣಗಾಗುತ್ತೆ. ಗ್ರೈಂಡರ್ಗೆ ಹಾಕಿದ್ರೆ ಸ್ವಲ್ಪ ದಪ್ಪ ದಪ್ಪ ಇದ್ರೂ ನಡೀತದೆ. ಈ ಬೆಲ್ಲ 80% ಸೇರಿಸಾದ್ಮೇಲೆ ನಾನು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಹಾಕೊಳ್ಳಿ. ಇಲ್ಲಾಂದ್ರೆ ನಾವು ಬೇಳೆ ಏನು ತಗೊಂಡಿದ್ದೀವಿ ಅದರಲ್ಲಿ ಅರ್ಧದಷ್ಟು ತೆಂಗಿನಕಾಯಿ ತುರಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಇಲ್ಲಿ 5 ಏಲಕ್ಕಿ ಕಾಯಿನ ಸುಳಿದು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ನಾನು ಏಲಕ್ಕಿ ಕಾಯಿ 5ನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸಲಿ ಬೆಲ್ಲ, ತೆಂಗಿನಕಾಯಿ ಮತ್ತು ಏಲಕ್ಕಿ, ಬೇಳೆ ಎಲ್ಲವುದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲ ಅಂದರೆ ನೀವು ಸ್ಟವ್ ಮೇಲೆ ಇಟ್ಕೊಂಡು ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು 2 ನಿಮಿಷ, ಈ ರೀತಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡ್ರು ಅದು ಸಾಫ್ಟ್ ಆಗುತ್ತೆ. ನಾನು ಸ್ಟವ್ ಮೇಲೆ ಇಡ್ತಾ ಇಲ್ಲ, ಹಾಗೆ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡು ಬರ್ತಾ ಇದ್ದೀನಿ. ಗ್ರೈಂಡ್ರಿಗಾದರೆ ಒಂದೇ ಸಲಿಗೆ ಸಾಕಾಗ್ಬಿಡುತ್ತೆ ನಮಗೆ. 400 ಗ್ರಾಮ್ ಬೇಳೆ ಅಲ್ವಾ, ಒಂದೇ ಸಲ ಚೆನ್ನಾಗಿ ನುಣ್ಣಗಾಗುತ್ತೆ. ಮಿಕ್ಸಿಗಾಗಿರೋದ್ರಿಂದ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡು ಈ ರೀತಿಯಾಗಿ ರುಬ್ಕೊಂಬರ್ಬೇಕು. ನಮಗೆ ಬೆಲ್ಲ ಕರೆಕ್ಟಾಗಿದೆ ಅಂತ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ನೋಡಿ. ಹೂರ್ಣ ಈ ರೀತಿ ಚೆನ್ನಾಗಿ ಬಂತು ಒಂದು ಹದವಾಗಿ ಅಂದರೆ ಬೆಲ್ಲ ಕರೆಕ್ಟಾಗಿದೆ ಅಂತ. ಜಾಸ್ತಿ ತೆಳ್ಳಗಾಯ್ತು ಹೂರ್ಣ ಅಂತ ಹೇಳಿದ್ರೆ ಬೆಲ್ಲ ಜಾಸ್ತಿ ಆಗಿದೆ ಅಂತ. ನಾನು ಕರೆಕ್ಟಾಗಿ ಇಲ್ಲಿ ಬೆಲ್ಲನ ಅಳತೆನಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಪಕ್ಕಾ ಅಳತೆನಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಳೆ ಒಬ್ಬಟ್ಟು ರೆಡಿ ಆಗ್ಬಿಡುತ್ತೆ. ಈ ಕಣಕ ನೋಡಿ, ರವೆ ಎಲ್ಲ ಚೆನ್ನಾಗಿ ನೆಂದಿರೋದ್ರಿಂದ ಯಾವ ರೀತಿ ಆಗಿದೆ ನೋಡಿ ಕಣಕ, ತುಂಬಾನೇ ಚೆನ್ನಾಗಾಗಿದೆ ಕಣಕ. ಇವಾಗ ಮತ್ತೆ ಇನ್ನೊಂದ್ಸಲಿ ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ಚೆನ್ನಾಗಿ ನೆಂದಿದೆ ಎಣ್ಣೆನಲ್ಲಿ. ಈಗ ರವೆ ಎಲ್ಲ ಚೆನ್ನಾಗಿ ನೆಂದಿರೋದ್ರಿಂದ ನಾದ್ಕೊಂಡು ನೋಡಿ ಈ ರೀತಿಯಾಗಿ ಉಂಡೆ ಬರಬೇಕು. ಕಿತ್ತರೆ ಹಂಗೆ ನಾರು ಥರ ಬರಬೇಕು ತೆಗಿತಾ ಇದ್ರೆ ಹೋಳಿಗೆ. ನಾನು ಹೂರ್ಣ ಕೂಡ ಇಲ್ಲಿ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಒಂದು 20 ಮೇಲಾಗಿದೆ ಹೋಳಿಗೆ. ಅದು ತುಂಬ ಚಿಕ್ಕದು ಏನಲ್ಲ, ಮೀಡಿಯಮ್ ಸೈಜಲ್ಲಿ ಹೋಳಿಗೆ ಒಬ್ಬಟ್ಟು ಮಾಡ್ಕೊಂಡ್ರು 20 ಮೇಲಾಗಿದೆ. ಕಣಕ ಕೂಡ ಈ ರೀತಿ ರೆಡಿಯಾಗಿದೆ ಅಲ್ವಾ. ಇವಾಗ ನಾವು ಇದನ್ನು ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ ನಾನಿಲ್ಲಿ. ಬಟರ್ ಪೇಪರ್ ತೊಗೋಬೋದು ಅಥವಾ ಒಬ್ಬಟ್ಟು ಪೇಪರ್ ಅಂತಲೇ ಸಿಗುತ್ತೆ, ಹೋಳಿಗೆ ಪೇಪರ್ ಅಂತ, ಅದು ಕೂಡ ತೊಗೋಬೋದು. ಇಲ್ಲ ನಾರ್ಮಲ್ ನಾವು ಬಟ್ಟೆ ಅಂಗಡಿಲೆಲ್ಲ ಕೊಟ್ಟಿರ್ತಾರಲ್ಲ ಸ್ವಲ್ಪ ಗಟ್ಟಿ ಇರುವಂಥ ಕವರ್ನು ತೊಗೋಬೋದು. ಇದಕ್ಕೆ ನಾನು ಒಂದು 70% ಕಣಕ ಹಾಕ್ಕೊಂಡಿದ್ದೀನಿ. ಮತ್ತು 100% ಅಂದರೆ ಇವಾಗ ನಾನು ಎಷ್ಟು ಹೂರ್ಣ ತೊಗೊಂಡಿದ್ದೀನೋ ಅದರಲ್ಲಿ 70% ಅಷ್ಟು ಕಣಕ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ತೆಳ್ಳಗೆ ತಟ್ಕೊಂಡು ಅದು ಸೆಂಟ್ರಲ್ಲಿ ಹೂರ್ಣ ಇಟ್ಕೊಂಡು ಸುತ್ತ ಈ ರೀತಿ ಉಂಡೆಗಳನ್ನ ಮಾಡಿಕೊಂಡು ನೀವು ಒಬ್ಬಟ್ಟನ್ನ ತಟ್ಕೋಬೋದು. ತುಂಬಾ ಚೆನ್ನಾಗಿ ರೆಡಿ ಆಗೋಗ್ಬಿಡುತ್ತೆ. ಇವಾಗ ಸ್ಟವ್ ಹಚ್ಕೊಂಡು ನಾನು ತವಾ ಇಟ್ಕೊಂಡಿದ್ದೀನಿ. ತವಾ ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನಿಲ್ಲಿ ಒಬ್ಬಟ್ಟನ್ನು ಬೇಯಿಸ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು, ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ನೋಡಿ ಈ ರೀತಿಯಾಗಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ನೀವು ದೇವ್ರ ನೈವೇದ್ಯಕ್ಕೆ ಮಾಡ್ತಿದ್ದೀರಾ ಹಬ್ಬದ ದಿವಸ ಅಂತಂದರೆ ತುಪ್ಪ ಹಾಕ್ಕೊಂಡು ದೇವಿಗೆ ತುಪ್ಪ ಹಾಕಿ ನೀವು ಒಬ್ಬಟ್ಟನ್ನ ಬೇಯಿಸ್ಕೊಳ್ಳಿ. ತುಂಬ ಇಷ್ಟ ದೇವಿಗೆ ಬೇಳೆ ಹೋಳಿಗೆ ಅಂದರೆ ತುಂಬಾ ಇಷ್ಟ, ಹೂರ್ಣನೇ ಇಷ್ಟ ತಾಯಿಗೆ. ನಾವು ಒಬ್ಬಟ್ಟು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ನೈವೇದ್ಯಕ್ಕೆ. ದೇವ್ರು ತಿಂತಾರೋ ಇಲ್ವೋ ಗೊತ್ತಿಲ್ಲ, ಆದರೂ ತುಂಬ ಇಷ್ಟ ಅಂತ ಹೇಳ್ತಾರೆ. ತುಂಬ ಸಿಂಪಲಾಗೂ ಕೂಡ ನಾವು ತೊಗರಿಬೇಳೆ ಒಬ್ಬಟ್ಟನ್ನು ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಎಲ್ಲ ಒಬ್ಬಟ್ಟನ್ನು ಒಂದೊಂದನ್ನೇ ಈ ರೀತಿಯಾಗಿ ತಟ್ಕೊಂಡು, ನಾವೆಷ್ಟು ತೆಳ್ಳಗೆ ಎಳಿತೀವೋ ಅಷ್ಟು ತೆಳ್ಳಗೆ ಬರುತ್ತೆ ಹೂರ್ಣ ಮತ್ತು ಕಣಕ ಕರೆಕ್ಟಾಗಿ ಇತ್ತು ಅಂದರೆ ನಾವು ಎಷ್ಟು ಅಗಲನಾದರೂ ಮಾಡ್ಕೋಬೋದು, ಅಷ್ಟು ಅಗಲ ಬರುತ್ತೆ ಒಬ್ಬಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ಒಬ್ಬಟ್ಟಿಲ್ಲಿ. ತುಂಬ ಇಷ್ಟ ಆಗೋ ರೀತಿಯಲ್ಲಿ ಒಬ್ಬಟ್ಟನ್ನ ನಾನು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಈ ಒಬ್ಬಟ್ಟು ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಧನ್ಯವಾದಗಳು ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ. Thank you for watching. Thank you all.